ಮೊನ್ನೆ ನಮ್ಮ ಪಕ್ಕದ ಮನೆ ಆಂಟಿಗೆ ಅವ್ರ ಮಗಳು ಫೋನ್ ಹಚ್ಚಿದಾಗ, ಯವ್ವ ಹೆಂಗದಿ ಬೇ ಆರಾಮ ಅಂತ ಕೇಳೋದ ತಡ ಸೊಸೆ ಬಗ್ಗೆ ಭಾಷಣ ಚಾಲೂನ. ನಿಮ್ಮ ಅಣ್ಣನ ಹೆಂಡತಿ ನಿಮ್ಮ ವೈನಿ ಸತ್ತ ಹೆಣ ಇದ್ದಂಗೈತಿ. ಏನು ಕೆಲಸ ಬೇಡ ಬಗಸಿ ಬೇಡ, ಬರೀ ಮೊಬೈಲ್ ತಿಕ್ಕೋಂತ ಕುಂಡ್ತೈತಿ. ಅವ ಬಾಡ್ಯಾ ನಿಮ್ಮ ಅಣ್ಣಗೆ ಮದ್ವೆ ಆಗುವಾಗ ಎಷ್ಟು ಹೇಳೀನಿ ಕೇಳಲಿಲ್ಲ. ಆಕಿ ಕಲ್ತಾಕಿ ನಮ್ಮ ಮನ್ಯಾಗ ನಡೆಯಂಗಿಲ್ಲ, ಆಕಿನ ಮರ್ತು ಬಿಡೋ ಬಾಡ್ಯಾ ಅಂತ ಹೇಳಿರ ಎಲ್ಲಿ ಕೇಳ್ತಾನ. ಮದ್ವೆ ಆದ್ರೆ ಆಕಿನ ಆಗಾವ ಅಂತ ಸತ್ತ ಹೆಣ ಗಂಟು ಹಾಕೊಂಡು ಕುಂತಾನ. ನನಗರೆ ಆಕಿನ ನೋಡಿ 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 ಜೀವನಾನ ಸಾಕಾಗೈತಿ. ಆಕಿ ವಯಸ್ಸಿನಾಗ ಇದ್ದಾಗ ನಾ ಐವತ್ತು ಅರವತ್ತು ರೊಟ್ಟಿ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ, ಹೊಲದಾಗೆಲ್ಲ ಮಾಡಿ ಹುಲಿ ಹುಲಿ ಇದ್ದಂಗೆ ಇದ್ದೀನಿ ಗೊತ್ತೈತಿ. ಅಂಥೇಳಿ ಪಕ್ಕದ ಮನೆ ಅಂಟಿ ಪೋಸ್ ಕೊಟ್ಟಿದ್ದ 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 ಕೊಟ್ಟಿದ್ದ. ಎಷ್ಟು ಖರೆ ಐತೋ ಎಷ್ಟು ಸುಳ್ಳು ಐತೋ ಆ ದೇವ್ರಿಗೆ ಗೊತ್ತು.